ನಮಸ್ಕಾರ ಎಲ್ಲರಿಗೂ, welcome back to my channel. ಇವಾಗಿನ ಕುಕ್ಕರ್ಗಳಂತೂ ನಾವು ವರ್ಷಕ್ಕೊಂದು ಕುಕ್ಕರ್ ಆದರೂ ಚೇಂಜ್ ಮಾಡಬೇಕು. ಗ್ಯಾಸ್ಕೆಟ್ ಅಂತೂ ಮೂರು ಮೂರು ತಿಂಗಳಿಗೂ ಮಾಡ್ತಾನೇ ಇರಬೇಕು. ಎಲ್ಲ ಮನೆ ಕುಕ್ಕರೂ ಸೋರ್ತಾನೇ ಇರುತ್ತೆ. ಆ ರೀತಿ ಆಗೋದನ್ನು ಇಲ್ಲಿ ತಪ್ಪಿಸೋದಕ್ಕೆ ನಾನು ಕೆಲವೊಂದು ಟಿಪ್ಸ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನಾವು ಕುಕ್ಕರಲ್ಲಿ ಕೆಲವು ಸಲ ಸಾಂಬಾರು ಮಾಡಿರ್ತೀವಿ, ಆ ಕೆಂಪು ಕೆಂಪು ಕಲೆ ಎಲ್ಲ ಹಾಗೆ ಉಳಿದ್ಬಿಟ್ಟಿರುತ್ತೆ. ಹುರುಳಿಕಾಳು ಸಾಂಬಾರು ಮತ್ತು ಕಡಲೆ ಎಲ್ಲ ಬೇಯಿಸಿದಾಗ ಆ ಕೆಂಪು ಕೆಂಪಕ್ಕೆ ಆ ಸಾಂಬಾರು ಕಲೆ ಎಲ್ಲ ಕುಕ್ಕರಲ್ಲಿ ಉಳಿದ್ಬಿಟ್ಟಿರುತ್ತೆ. ಸೊ ಅದನ್ನು ನೀಟಾಗಿ ಒಗ್ಗಿಸ್ಬೇಕಾದ್ರೆ ನಾವು ಕುಕ್ಕರ್ಗೆ ಈ ರೀತಿ ನಿಂಬೆಹಣ್ಣು ಇರುತ್ತೆ, ನಮ್ಮ ಮನೆಯಲ್ಲಿ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ನಿಂಬೆಹಣ್ಣು ಇದ್ದೇ ಇರುತ್ತೆ. ಸೊ ನಿಂಬೆಹಣ್ಣಿಗೆ ಅಡುಗೆ ಸೋಡಾ ಒಂದು ಸ್ಪೂನಷ್ಟು ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಆ ಕಲೆಗಳ ಮೇಲೆ ಉಜ್ಕೊಂಡ್ರೆ ಕೆಲವು ಸಲ ಅರ್ಶಿನ ಕಲೆ ಮತ್ತು ಈ ಕೆಂಪು ಕೆಂಪು ಕಲೆ ಇರುತ್ತಲ್ಲ, ಸೊ ಮತ್ತು ಕಪ್ಪು ಕೂಡ ಆಗಿಬಿಟ್ಟಿರುತ್ತೆ, ಅದೆಲ್ಲ ನೀಟಾಗಿ ಹೊಟ್ಟೋಗ್ಬಿಡುತ್ತೆ. ಸೊ ಈ ರೀತಿ ಉಜ್ಕೊಂಡಾದ್ಮೇಲೆ ನಾವು ಒಂದ್ಸರಿ ನಾರು ತೊಗೊಂಡು ಅಥವಾ ಸೋಪ್ ಹಾಕಿ ವಾಶ್ ಮಾಡ್ಕೋಬೇಕು. ವಾಶ್ಕೊಂಡು ವಾಶ್ ಮಾಡ್ಕೊಂಡ್ಮೇಲೆ ಕುಕ್ಕರ್ ಯಾವ ರೀತಿ ಕಾಣುತ್ತೆ ಅಂದರೆ ಬೆಳ್ಳಕ್ಕಾಗಿರುತ್ತೆ. ಸೊ ಯಾವುದೇ ರೀತಿ ಕೆಂಪು ಕೆಂಪು ಅಥವಾ ಕಪ್ಪು ಕಲೆಗಳೆಲ್ಲ ಇರಲ್ಲ. ನಾವು ಕುಕ್ಕರ್ ಕ್ಯಾಪನ್ನ ಯಾವಾಗಲೂ ಕ್ಯಾಪ್ ಹಾಕಿ ವಿಶಿಲ್ ಕೂಗಿಸ್ತಾ ಇರ್ತೀವಿ. ಸೊ ಅನ್ನ ನಾವು ಕೂಗಿಸಿದಾಗ ಅನ್ನದ ಅಗಳೆಲ್ಲ ಮೇಲೆ ಹೋಗಿ ಈ ರೀತಿ ಹೋಲ್ಸಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರುತ್ತೆ. ಕೆಲವು ಸಲ ವಿಶಿಲ್ ಬರಲ್ಲ. ಸೊ ಅದಕ್ಕೆ ನಾವು ಆಗಾಗ ಈ ರೀತಿ ಯಾವುದಾದ್ರೂ ಪಿನ್ನು, ಸೇಫ್ಟಿ ಪಿನ್ ಬರುತ್ತಲ್ಲ, ಸೊ ಆ ಪಿನ್ ಆದರೂ ತೊಗೋಬೋದು. ಇಲ್ಲಾಂದರೆ ಈ ರೀತಿ you pin ಬರುತ್ತಲ್ಲ, ಕಂಬಿ ಸಣ್ಣದು ಕಂಬಿ ಇರುತ್ತಲ್ಲ, ಸೊ ಅದನ್ನು ತೊಗೊಂಡು ನೀಟಾಗಿ ಈ ರೀತಿ ಕ್ಲೀನ್ ಮಾಡಿಕೊಂಡ್ರೆ ಅದರಲ್ಲಿರೋ ಗಲೀಜೆಲ್ಲ ತಕ್ಕೊಂಡು ತೊಳ್ಕೊಂಬಿಡ್ಬೇಕು ಒಂದ್ಸರಿ. ಸೊ ನೋಡಿ, ಈ ರೀತಿ ಹೋಲ್ಸಲ್ಲಿ ಒಳಗಡೆ ಹೋಲ್ಸ್ ಇರುತ್ತಲ್ಲ, ಆ ವಿಶಿಲ್ ಬರೋ ಹೋಲ್ಸು, ಆ ಹೋಲ್ಸಲ್ಲಿ ಈ ರೀತಿ ಕಂಬಿ ಹಾಕಿ ಸುತ್ತೂ ಕ್ಲೀನ್ ಮಾಡ್ಕೊಳೋದ್ರಿಂದ ಏನಾದರೂ ಅದರಲ್ಲಿ ಸಿಕ್ಕಾಕೊಂಡಿದ್ರೆ, ಅನ್ನದಗಳು ಏನಾದರೂ ಇದ್ದರೆ ಅದು ನೀಟಾಗಿ ಬಂದ್ಬಿಡುತ್ತೆ. ಆವಾಗ ನಮಗೆ ವಿಶಿಲು ಚೆನ್ನಾಗಿ ಬರುತ್ತೆ. ಸೊ ಈ ರೀತಿ ಕುಕ್ಕರ್ ಕ್ಯಾಪ್ ಲಿಡ್ಡನ್ನು ಆಗಾಗ ಕ್ಲೀನ್ ಮಾಡ್ಕೋತಾ ಇರಬೇಕು ನಾವು. ನೋಡಿ, ನಾನು ಕಂಬಿ ಹಾಕಿ ನೀಟಾಗಿ ಅದು ಹೋಲ್ ಇರುತ್ತಲ್ಲ ಅದರಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇಲ್ಲೂ ಸಹ ಇನ್ನೊಂದು ಸೈಡಲ್ಲಿ ಈ ರೀತಿ ಹೋಲ್ ಕೊಟ್ಟಿರ್ತಾರೆ. ಸೊ ಅದರಲ್ಲೂ ಸಹ ಕೆಲವು ಸಲ ಈ ರೀತಿ ಕುಕ್ಕರ್ ವಿಶಿಲ್ ಕೂಗಿದಾಗ ಆ ನೀರೆಲ್ಲ ಹೋಗಿ ಸೇರ್ಕೊಂಬಿಟ್ಟಿರುತ್ತೆ, ಅನ್ನದ್ದು ಅಗಲೆಲ್ಲ ಹೋಗಿ ಸೇರ್ಕೊಂಬಿಟ್ಟಿರುತ್ತೆ. ಸೊ ಅದನ್ನು ಕ್ಲೀನ್ ಮಾಡ್ಕೋತಾ ಇರಬೇಕು. ಸೊ ನೋಡಿ, ಈ ರೀತಿ ಕ್ಲೀನ್ ಮಾಡ್ಕೋಬೋದು ಕುಕ್ಕರ್ ಕ್ಯಾಪನ್ನು. ಮತ್ತು ನಾವು ಬಾಣಲಿನಲ್ಲಿ ಒಗ್ಗರಣೆ ಹಾಕ್ತಾ ಇರ್ತೀವಿ, ಮತ್ತು ಫ್ರೈ ಮಾಡ್ತಾ ಇರ್ತೀವಿ. ಸೊ ಈ ರೀತಿ ಸಿಲ್ವರ್ ಬಾಣಲಿಗಳಲ್ಲಿ ಕೆಂಪು ಕೆಂಪಕ್ಕೆ ಮತ್ತು ಕಪ್ಪು ಕಪ್ಪಕ್ಕೆಲ್ಲ ಕಲೆಗಳು ಹಾಗೆ ಕಟ್ಬಿಡುತ್ತೆ ನಾವು ಉಜ್ಜಿ ನೀಟಾಗಿ ಉಜ್ಕೊಂಡಿಲ್ಲ ಅಂದರೆ. ಸೊ ಆಗ ಆಗಿಂದಾಗಲೇ ನಾವು ಈ ರೀತಿ ನಿಂಬೆಹಣ್ಣು ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಸೊ ನಿಂಬೆಹಣ್ಣಿಗೆ ನಾವು ಒಂಚೂರು ಅಡುಗೆ ಸೋಡಾ ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಉಜ್ಕೊಂಡ್ರೆ ಅದರಲ್ಲಿರೋ ಕಲೆಗಳೆಲ್ಲ ಬಂದ್ಬಿಡುತ್ತೆ. ಸೊ ನಾವು ಜಾಸ್ತಿ ಕಲೆ ಏನಾದರೂ ಕೆಂಪಾಗಿ ರೆಡ್ಡಿಶಾಗಿ ಅಥವಾ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದ್ದರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಸೋಡಾ ಹಾಕ್ಕೊಂಡು ಈ ರೀತಿ ಉಜ್ಕೋಬೇಕು. ಸುತ್ತು ಉಜ್ಕೊಂಡು ನಿಂಬೆಹಣ್ಣಿಂದ ನೀಟಾಗಿ ತೊಳ್ಕೊಂಡ್ರೆ ಆ ಕಲೆಗಳೆಲ್ಲ ಹೊಟ್ಟೋಗ್ಬಿಡುತ್ತೆ. ಸೊ ನಾವು ಯಾವಾಗಲೂ ಕುಕ್ಕರ್ ಕ್ಯಾಪಲ್ಲಿ ಗ್ಯಾಸ್ಕೆಟನ್ನು ಚೇಂಜ್ ಮಾಡ್ತಾ ಇರ್ತೀವಿ. ಸೊ ಬಿಸಾಡ್ಬಿಡ್ತೀವಿ, ಹಳೇದಾಯಿತು ಮತ್ತು ಅದು ಒಂಥರ ಮರ ಥರ ಆಗಿಬಿಡುತ್ತೆ ಕೆಲವು ಸಲ. ಸೊ ಆ ರೀತಿ ಆಗದೆ ಇರೋ ಹಾಗೆ ನಾವು ಯಾವ ರೀತಿ ಕ್ಲೀನ್ ಮಾಡಿಕೊಂಡು ಗ್ಯಾಸ್ಕೆಟ್ನ ಯೂಸ್ ಮಾಡ್ಬೋದು ಅಂದರೆ, ನೋಡಿ, ನಾವು ಯಾವಾಗಲೂ ಗ್ಯಾಸ್ಕೆಟ್ ಯೂಸ್ ಮಾಡಿದ್ಮೇಲೆ ಕೆಲವು ಸಲ ಅನ್ನದಗಳೆಲ್ಲ ಈ ರೀತಿ ಗ್ಯಾಸ್ಕೆಟ್ ಸೊಂದಿಗಳಲ್ಲಿ ಸೇರ್ಕೊಂಬಿಟ್ಟಿರುತ್ತೆ. ಸೊ ಒಂದು ಪಿನ್ ಅಥವಾ ಸೇಫ್ಟಿ ಪಿನ್ ಅಥವಾ ಒಂದು ಉದ್ದ ಕಂಬಿ ಯಾವ್ದಾದ್ರು ತೊಗೊಂಡು ಈ ರೀತಿ ಕ್ಲೀನ್ ಮಾಡ್ಕೋಬೋದು. ಇಲ್ಲಾಂದರೆ ಮನೆಯಲ್ಲಿ ನಾವು ಯಾವಾಗಲೂ ಯೂಸ್ ಮಾಡೋ ಚಾಕುನ ತೊಗೊಂಡು ಈ ರೀತಿ ಒಳಗಡೆ ಎಲ್ಲ ಆ ಸೊಂದಿಗಳಲ್ಲೆಲ್ಲ ಅನ್ನದಗಳೆಲ್ಲ ಸಿಕ್ಕಾಕೊಂಡಿರುತ್ತೆ. ಮತ್ತು ನಾವು ಸಾಂಬಾರನ್ನ ಕೂಗಿಸ್ಕೊಂಡಾಗ ಆ ಬೇಳೆ ಮತ್ತು ಆ ಸಾಂಬಾರ್ದು ರೆಡ್ ರೆಡಿಶ್ ಎಲ್ಲ ಕೂತು ಕೊಳೆ ಥರ ಆಗ್ಬಿಟ್ಟಿರುತ್ತೆ. ಸೊ ಈ ರೀತಿ ನಾವು ಚಾಕು ತೊಗೊಂಡು ನೀಟಾಗಿ ಅದನ್ನು ಕ್ಲೀನ್ ಮಾಡ್ಕೋಬೋದು. ಸೊ ನಾವು ಯಾವಾಗಲೂ ಕುಕ್ಕರ್ ಉಜ್ಜುವಾಗಲ ಈ ರೀತಿ ವಿಷಿಲ್ನ ಒಂದ್ಸಲಿ ಸುಮ್ಮನೆ ಹಾಗೆ ಉಜ್ಜಿಬಿಟ್ಟು ಇಟ್ಬಿಡ್ತೀವಿ. ಸೊ ಇದು ನೀರು ಬಿದ್ದು ಬಿದ್ದು ಕೆ ಒಳಗಡೆ ಎಲ್ಲ ಒಂಥರ ಸಿಲ್ಮ್ ಥರ ಕಟ್ಬಿಟ್ಟಿರುತ್ತೆ. ಒಂದು ಬಟ್ಲಲ್ಲಿ ಒಂದು ಸ್ವಲ್ಪ ಬಿಸಿ ನೀರಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಉಪ್ಪು ಹಾಕ್ಬಿಟ್ಟು ನಾವು ಬೇಕಾದ್ರೆ ನಿಂಬೆಹಣ್ಣು ರಸ ಕೂಡ ಹಾಕ್ಕೋಬೋದು. ಈ ಕುಕ್ಕರ್ ವಿಷಿಲಲ್ಲೂ ಸಹ ಕೆಲವು ಸಲ ಬ್ಯಾಕ್ಟೀರಿಯಾಸ್ ಎಲ್ಲ ಇರುತ್ತೆ. ಸೊ ಅದೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ನಾವು ಟೂತ್ ಬ್ರಷನ್ನು ಬಿಸಾಡ್ಬಿಡ್ತೀವಿ. ಸೊ ಈ ರೀತಿ ಬ್ರಷ್ ತೊಗೊಂಡು ನೀಟಾಗಿ ಆ ನೆಟ್ ಹತ್ರ ಎಲ್ಲ ಕೆಲವು ಸಲ ಸಿಲ್ಮ್ ಕೆಂಪು ಕೆಂಪಗಾಗ್ಬಿಟ್ಟಿರುತ್ತೆ, ಯಾವಾಗಲೂ ತೇವ ತಟ್ಟಿ ತಟ್ಟಿ ಅದೆಲ್ಲ ನೀಟಾಗಿ ಹೊಟ್ಟೋಗ್ಬಿಡುತ್ತೆ. ಈ ರೀತಿ ಕ್ಯಾಪಲ್ಲೂ ಸಹ ಗಲೀಜೆಲ್ಲ ಕೂತಿರುತ್ತೆ. ಸೊ ಅದನ್ನು ಈ ರೀತಿ ಉಜ್ಕೊಂಡ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ಈ ರೀತಿ ಬಿಸಿನೀರಲ್ಲಿ ಹಾಕಿ ತೊಳ್ಕೊಂಬಿಡ್ಬೇಕು. ಆಗಾಗ ಈ ರೀತಿ ವಿಷಿಲ್ನ ಕ್ಲೀನ್ ಮಾಡ್ಕೋತಾ ಇರಬೇಕು. ಈ ರೀತಿ ಟೂತ್ ಬ್ರಷಿಂದ ಉಜ್ಕೊಂಡಿದ್ದಾದಮೇಲೆ ಆ ಹೋಲ್ಸ್ ಇರುತ್ತಲ್ಲ, ನಾವು ಕುಕ್ಕರ್ ವಿಷಿಲಲ್ಲಿ ಆ ಹೋಲ್ಸನ್ನ ಸೇಫ್ಟಿ ಪಿನ್ ಅಥವಾ ಬಟ್ಟೆ ಪಿನ್ ಅಥವಾ ಈ ರೀತಿ ಕಂಬಿ ತೊಗೊಂಡು you pin ಬರುತ್ತಲ್ಲ ಸಣ್ಣದು, ಸೊ ಅದನ್ನು ತೊಗೊಂಡ್ರೆ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು. ಈ ರೀತಿ ಸೊಂದಿಗಳಲ್ಲೆಲ್ಲ ಏನಾದರೂ ಇದ್ದರೆ ಅದೆಲ್ಲ ಈ ರೀತಿ ಪಿನ್ ತೊಗೊಂಡು ಹಿಂಗೆ ಅನ್ನೋದ್ರಿಂದ ಬಂದ್ಬಿಡುತ್ತೆ. ಆಗ ನೀಟಾಗಿ ವಿಷಿಲ್ ಕ್ಲೀನ್ ಆಗುತ್ತೆ. ಕ್ಲೀನ್ ಮಾಡ್ಕೊಂಡಾದ್ಮೇಲೆ ನಾವು ಅದನ್ನು ಒಂದ್ಸರಿ ತೊಳ್ಕೊಂಡು ನೀರಲ್ಲಿ ಈ ರೀತಿ ಹಾಕ್ಕೊಂಬಿಟ್ರೆ ಕ್ಯಾಪ್ ಎಲ್ಲ ನೀಟಾಗಿ ವಿಷಿಲು ರೆಡಿ ಆಗಿಬಿಡುತ್ತೆ. ಈ ರೀತಿ ನಾವು ಆಗಾಗ ವಿಷಿಲ್ನ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ವಿಷಿಲ್ ಚೆನ್ನಾಗಿ ಬಾಳಿಕೆ ಬರುತ್ತೆ. ಸೊ ನಾವು ಕೊಬ್ಬರಿನ ಯಾವಾಗಲೂ ತೆಂಗಿನಕಾಯಿ ಹೊಡಿತಾ ಇರ್ತೀವಿ. ಸೊ ಕೊಬ್ಬರಿನ ಆಗಿಂದಾಗಲೇ ತೆಗಿಯೋಕ್ಕೋದ್ರೆ ನೋಡಿ ಬರೋದೇ ಇಲ್ಲ. ಸೊ ಇದನ್ನು ಯಾವ ರೀತಿ ನಾವು ಈಸಿಯಾಗಿ ತಕ್ಕೋಬೋದು ಅಂದರೆ, ಇದನ್ನು ಫ್ರಿಜ್ಜಲ್ಲಿ ನಾವು ಒಂದು ಎರಡರಿಂದ ಮೂರು ಅವರು ಫ್ರೀಝರಲ್ಲಾಗಲಿ ಅಥವಾ ಫ್ರಿಜ್ಜಲ್ಲಾಗಲಿ ಇಟ್ಬಿಟ್ಟು, ಸೊ ನೋಡಿ ಈಗ ಕೊಬ್ಬರಿ ಚಿಪ್ಪನ್ನ ನಾನು ಒಂದು ಎರಡರಿಂದ ಮೂರು ಅವರು ಫ್ರೀಝರಲ್ಲಿ ಇಟ್ಟಿದ್ದೆ. ಸೊ ಅದನ್ನು ನಾವು ಫ್ರಿಜ್ಜಿಂದ ತೆಗೆದ್ಬಿಟ್ಟು ಈ ರೀತಿ ಚಾಕು ತೊಗೊಂಡು ಸುತ್ತಲೂ ಹೀಗೆ ಅಂದ್ಕೊಂಡ್ರೆ ಸಾಕು, ನೀಟಾಗಿ ಕೊಬ್ಬರಿ ಹಾಗೆ ಬಂದ್ಬಿಡುತ್ತೆ ಚಿಪ್ಪಿಂದ. ಸೊ ನೋಡಿ ಈಸಿಯಾಗಿ ಈ ರೀತಿ ನಾವು ಕೊಬ್ಬರಿನ ತಕ್ಕೋಬೋದು. ಸೊ ಇನ್ನೊಂದು tips ಬಂದು, ನಾವು ಕಿಚನಲ್ಲಿ ಯಾವಾಗಲೂ ಸೀಸರ್ ಯೂಸ್ ಮಾಡೇ ಮಾಡ್ತೀವಿ. ಈ ರೀತಿ ಸ್ಟೀಲ್ ಸೀಸರ್ನ ಇಟ್ಕೊಂಡಿರ್ತೀವಿ, ಹಾಲು ಪ್ಯಾಕೆಟು ಮೊಸರು ಪ್ಯಾಕೆಟು ಎಲ್ಲ ಕಟ್ ಮಾಡೋಕ್ಕೆ. ಆ ತೇವಾಂಶ ಸ್ಟೀಲ್ ಸೀಸರ್ ಆಗಿರೋದ್ರಿಂದ ಕೆಲವು ಸಲ ತೇವಾಂಶ ಬಿದ್ದು ಬಿದ್ದು ಸೊ ಅದು ರಸ್ಟ್ ಆಗಿಬಿಟ್ಟಿರುತ್ತೆ. ಈ ರೀತಿ ಕಪ್ ಕಪ್ಪಕ್ಕೆ ಕೆಂಪಕ್ಕೆಲ್ಲ ಆಗ್ಬಿಟ್ಟಿರುತ್ತೆ. ಸೊ ಅದನ್ನು ನಾವು ಅದೇ ನಿಂಬೆಹಣ್ಣನ್ನು, ಮನೇಲಿರೋ ನಿಂಬೆಹಣ್ಣೆ ಸಾಕು, ಅದಕ್ಕೆ ಒಂದು ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊಂಡು ನಾವಿಲ್ಲಿ ಎಲ್ಲಿ ಕಲೆ ಇರುತ್ತೋ ಅಲ್ಲೆಲ್ಲ ಈ ರೀತಿ ಚೆನ್ನಾಗಿ ರಬ್ ಮಾಡೋದ್ರಿಂದ ಅದರಲ್ಲಿ ಬ್ಯಾಕ್ಟೀರಿಯಾ ಕೂಡ ಸತ್ತೋಗ್ಬಿಡುತ್ತೆ. ಮತ್ತು ಚಾಕು ಸಹ ನೀಟಾಗಿ ರಸ್ಟ್ ಫ್ರೀ ಆಗುತ್ತೆ. ನಾವು ರಸ್ಟ್ ಇರ್ದಿರೋ ಚಾಕುನಲ್ಲಿ ಯೂಸ್ ಮಾಡೋದಕ್ಕಿಂತ ಈ ರೀತಿ ಕ್ಲೀನ್ ಮಾಡಿಕೊಂಡು ನೀಟಾಗಿ ಯೂಸ್ ಮಾಡ್ಬೋದು. ಸೊ ನೋಡಿ ಈ ರೀತಿ ಚೆನ್ನಾಗಿ ನಿಂಬೆಹಣ್ಣೆ ಸಾಕು, ಯಾವುದೇ ರೀತಿ ಸ್ಕ್ರಬ್ಬರು ನಾರು ಏನೂ ಬೇಕಾಗಿಲ್ಲ. ರಬ್ ಮಾಡಿಕೊಂಡು ನಾವು ಒಂದ್ಸರಿ ತೊಳ್ಕೊಂಡು ಇದನ್ನು ಕಾಟನ್ ಬಟ್ಟೆಯಿಂದ ಒರೆಸಿದ ಮೇಲೆ ನಾನು ನಿಮಗೆ ತೋರಿಸ್ತೀನಿ. ಇದು ಪಳಪಳ ಅಂತ ಹೊಳೆಯುತ್ತೆ, ಯಾವುದೇ ರೀತಿ ರಸ್ಟ್ ಕೂಡ ಇರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ, ರಸ್ಟೆಲ್ಲ ಹೊರ್ಟೋಗ್ಬಿಟ್ಟಿದೆ. ಸೊ ಈ ರೀತಿ ನಾವು ಚಾಕುನ ಕ್ಲೀನ್ ಮಾಡ್ಕೋಬೋದು. ಯಾವುದೇ ರೀತಿ ಚಾಕು ಆಗಲಿ ಸೀಸರ್ ಆಗಲಿ ಎಲ್ಲನೂ ಈ ರೀತಿ ನಾವು ಕ್ಲೀನ್ ಮಾಡ್ಕೋಬೋದು. ಸೊ ಇದು ಶಾರ್ಪ್ನೆಸ್ ಹೊಟ್ಟೋಗಿದೆ, ಇದಕ್ಕೆ ಒಂದು ಸ್ವಲ್ಪ ಪುಡಿ ಉಪ್ಪಾಕಿ ರಬ್ ಮಾಡೋದ್ರಿಂದ ಶಾರ್ಪು ಸಹ ಆಗುತ್ತೆ. ಎಲ್ಲರ ಮನೆಗಳಲ್ಲೂ ಕುಕ್ಕರು ಲೀಕ್ ಆಗ್ತಾ ಇರುತ್ತೆ. ಸೊ ಗ್ಯಾಸ್ಕೆಟ್ ಪ್ರಾಬ್ಲಮ್ ಬಂದೇ ಬರುತ್ತೆ. ಸೊ ಆ ಗ್ಯಾಸ್ಕೆಟನ್ನು ನಾವು ಯಾವ ರೀತಿ ಯೂಸ್ ಮಾಡ್ಬೋದು, ಎಕ್ಸ್ಚೇಂಜ್ ಮಾಡ್ದಿರಾ ಅಥವಾ ಹಾಳಾಗದೇ ಇರೋ ಹಾಗೆ ಅಂದರೆ, ನಾವಿಲ್ಲಿ ಒಂದು ಪಾತ್ರೆಯಲ್ಲಿ ನಾನು ನೀರು ಇಟ್ಕೊಂಡಿದ್ದೀನಿ ಸ್ಟವ್ ಹಚ್ಚಿ. ಆ ನೀರು ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೆ ನಾನಿಲ್ಲಿ ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ. ನಾವು ಬೇಕಂದರೆ ಪುಡಿ ಉಪ್ಪನ್ನು ಹಾಕ್ಕೋಬೋದು. ಪುಡಿ ಉಪ್ಪು ಹಾಕಿ ಒಂದು ಐದು ನಿಮಿಷ ಅದು ಚೆನ್ನಾಗಿ ಬಿಸಿಯಾಗಿರುತ್ತಲ್ಲ ನೀರು, ಅದನ್ನು ಹಾಗೆ ಬಿಟ್ಬಿಡಿ. ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಬಿಟ್ಟು ಇದನ್ನು ತಣ್ಣಕ್ಕಾದಮೇಲೆ ನಾವು ಗ್ಯಾಸ್ಕೆಟ್ನ ಹೊರಗಡೆ ತೆಗೆದ್ಬಿಟ್ಟು ಆಮೇಲೆ ಈ ರೀತಿ ಚೆನ್ನಾಗಿ ಬಟ್ಟೆ ತೊಗೊಂಡು ಒರೆಸ್ಕೊಂಬಿಡ್ಬೇಕು. ಕಾಟನ್ ಬಟ್ಟೆಯಿಂದ ಒರೆಸ್ಕೊಂಡು ನಾವು ಇದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಅಥವಾ ಅಡುಗೆ ಎಣ್ಣೆನೇ ಆಗಲಿ ಗ್ಯಾಸ್ಕೆಟ್ಗೆ ಹಚ್ಕೊಬಿಡ್ಬೇಕು. ಆಗ ಚೆನ್ನಾಗಿ ಬಾಳಿಕೆ ಬರುತ್ತೆ ಗ್ಯಾಸ್ಕೆಟು. ಸೊ ನಾವು ದುಡ್ಡನ್ನು ಸೇವ್ ಮಾಡ್ಬೋದು, ಮತ್ತು ಯಾವುದೇ ರೀತಿ ಗ್ಯಾಸ್ಕೆಟನ್ನು ಎಕ್ಸ್ಚೇಂಜ್ ಮಾಡೋ ಹಾಗೂ ಇಲ್ಲ. ಗ್ಯಾಸ್ಕೆಟು ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಈ ರೀತಿ ಮಾಡೋದ್ರಿಂದ ಗ್ಯಾಸ್ಕೆಟು ಎಷ್ಟು ವರ್ಷ ಆದರೂ ಹಾಳಾಗೋದಿಲ್ಲ, ಹಾಗೇ ಇರುತ್ತೆ. ಸೊ ನಾನು ಹೇಳಿರೋ ಟಿಪ್ಸು ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ವೀಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ವಿಸಿಟ್ ಮಾಡಿ. Thank you.